ಆದಂತಹದ್ದು ಅನೇಕ ವಿಚಾರಗಳಿದೆ ಅದರಲ್ಲಿ ಕಮಲಾಸನ್ ಕನ್ನಡ ಭಾಷೆ ತಮಿಳರಿಂದ ತಮಿಳು ಭಾಷೆಯಿಂದ ಹುಟ್ಟಿದ್ದು ಇದು ವಿವಾದ ಇರ್ತಕ್ಕಂಥದ್ದು ಇದನ್ನು ಏಳಾಯ್ತು ಹೇಳಾದ ಮೇಲೆ ರಾಜ್ಯದ ಮೂಲೆ ಮೂಲೆಯಿಂದ ಇದಕ್ಕೆ ವಿರೋಧ ಆಯಿತು ಎಲ್ಲ ವರ್ಗದ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ವಿರೋಧ ಮಾಡಿದ್ರು ಆದರೂ ಕ್ಷಮಾಪಣೆ ಹೇಳೋದೇ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಸವಾಲ್ ಹಾಕಿ ನಿಂತಿದ್ದಾರೆ ಕಮಲ್ ಹಾಸನ್ ನಮ್ಮ ಉಚ್ಚ ನ್ಯಾಯಾಲಯ ಕರ್ನಾಟಕದ ಉಚ್ಚ ನ್ಯಾಯಾಲಯ ಅದ್ಭುತವಾಗಿ ನಿಮ್ಮಲ್ಲಿ ನಿಮ್ಮ ಮಾತಿಗೆ ಪುರವೆ ಏನಾದರೂ ನಿಮ್ಮಲ್ಲಿ ಅದರ ಬಗ್ಗೆ ಸಾಕ್ಷಾಧಾರಗಳಿದ್ದರೆ ನ್ಯಾಯಾಲಯದಲ್ಲಿ ನೀವು ಮಂಡಿಸಿ ಅದನ್ನು ಬಿಟ್ಟು ನೀವು ಕನ್ನಡ ಭಾಷೆಯನ್ನು ಅವಹೇಳನ ಮಾಡೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂಥೇಳಿ ಇಲ್ಲಿ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನಾಗಪ್ರಸನ್ನ ನ್ಯಾಯಾಧೀಶರು ಹೇಳಿದ್ರು ತೀರ್ಪು ನಾನು ನಿಜವಾಗಲೂ ಅವ್ರನ್ನ ಆವತ್ತೆ ಬರೆಂದಿಸಿದೆ ಕನ್ನಡ ನಾಗಪ್ರಸನ್ನ ಅಂಥೇಳಿ ನಾನು ಅವತ್ತು ನಾನು ಕರೆದೆ ಅಂದರೆ ತೀರ್ಪು ನಮ್ಮ ಪರ ಹೇಳಿದ್ದಾರೆ ಅರ್ಥ ವಸ್ತು ಸ್ಥಿತಿ ಪ್ರಾಮಾಣಿಕವಾಗಿ ಅವರು ಹೇಳಿದ್ದಾರೆ ಅದಾದ ಮೇಲೆ ಅಷ್ಟಕ್ಕೆ ನಿಲ್ಬೇಕಾಗಿತ್ತು ಕಮಲ್ ಹಾಸನ್ ನಿಲ್ಬೇಕಾಗಿತ್ತು ಕಮಲ್ ಹಾಸನ್ ಚಾಲೆಂಜ್ ಚಾಲೆಂಜ್ ನಾನು ಹೇಳಿರೋದು ಸರಿ ನಾನು ಹೇಳಿರದೇ ಸರಿ ಅಂಥೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ನನ್ನ ಚಿತ್ರವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡೋದಕ್ಕೆ ರಕ್ಷಣೆ ಕೇಳಿದರು ಅವರು ಬಿಡುಗಡೆ ಮಾಡೋದಕ್ಕೆ ರಕ್ಷಣೆ ಕೊಡಿ ಸರ್ಕಾರಕ್ಕೆ ಹೇಳಿದ್ದಾರೆ ಹೇಳಿರುವಾಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಯಾರೋ ಒಬ್ಬ ರಸ್ತೆಯಲ್ಲಿ ಹೋಗೋರು ಏನೋ ಹೇಳ್ಬಿಟ್ರು ಅಂಥೇಳಿ ಅಷ್ಟೊಂದು ಗದ್ದಲ ಮಾಡೋಕ್ಕೋಗ್ತೀರಿ ಮತ್ತು ಈ ಮನುಷ್ಯ ತನ್ನ ಸಿನಿಮಾ ಬಿಡುಗಡೆಗಾಗಿ ಸ್ಟಂಟ್ ಮಾಡಿದ್ದಾರೆ ಸ್ಟನ್ ಅಂತ ಹೇಳಿದ್ರು ಇದೇ ಒಂದು ಒಂದು ರೀತಿ ಇದೇ ರೀತಿ ಹೇಳಿದ್ರು ಅದೇನೇ ಇದ್ದರೂ ಅವನು ಇಡೀ ರಾಜ್ಯ ದೇಶಕ್ಕೆ ಪರಿಚಯ ಇರತಕ್ಕಂಥ ಒಬ್ಬ ವ್ಯಕ್ತಿ ಅವನ ಬಾಯಿನಿಂದ ಮಾತನಾಡುವಾಗ ಮಾತು ಅದು ಕಡತಕ್ಕೆ ಹೋಗುತ್ತೆ ಬರಹಗಾರರಿಗೆ ಹೋಗುತ್ತೆ ಕತೆ ಬರೆಯೋರ್ಗೆ ಹೋಗುತ್ತೆ ತಮಿಳ್ನಾಡಿನಲ್ಲಿ ಇದೆ ಅಂತ ಓ ನಮ್ಮ ಭಾಷೆಗೆ ಹುಟ್ಟಿರ್ತಕ್ಕಂಥ ಅದು ಕನ್ನಡ ಅಂತ ಈ ಎಲ್ಲ ಹೋಗುತ್ತೆ ಆದ್ದರಿಂದ ಇದು ಅವರು ಕ್ಷಮಾಪಣೆ ಕೇಳಲೇಬೇಕು ತಪ್ಪಾಗಿದೆ ಒಪ್ಗಳೇ ಯಾವುದಕ್ಕೆ ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಆಧಾರ ಇದ್ರೆ ಇಷ್ಟೊತ್ತಿಗೆ ಹೇಳ್ಬೋದಾಗಿತ್ತು ಆಧಾರ ಇಲ್ಲ ಏನಿಲ್ಲ ಬಾಯಿಗೆ ಬಂದಂಗೆ ಇದನ್ನು ನಾನು ಒಬ್ಬ ಕೊಂಗ ನಾನು ಇದನ್ನು ಕರೆದೇ ಈ ಥರ ಮಾತನಾಡುವಾಗ ಜವಾಬ್ದಾರಿಯಿಂದ ಮಾತನಾಡಬೇಕು ಈಗ ಉಳಿದಿರೋದೇನು ಪ್ರಶ್ನೆ ಈಗ ಚೆಂಡು ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಬಂದಿದೆ ಇಲ್ಲಿ ರಾಜ್ಯ ಸರ್ಕಾರನು ಬರುತ್ತೆ ಈಗ ಅವ್ರಿಗೂ ಬರುತ್ತೆ ಹೇಳ್ತೀನಿ ರಾಜ್ಯ ಸರ್ಕಾರಕ್ಕೂ ಬಂದಿದೆ ಬರುತ್ತೆ ಒಂದು ಒಂದು ಬರ್ತೀನಿ ಮುಂದಕ್ಕೆ ಬರ್ತೀನಿ ಇಲ್ಲಿ ಏನಾಗಿದೆ ಅದು ಹೇಳ್ತೀನಿ ಒಂದು ವಾಣಿಜ್ಯ ಮಂಡಳಿಯವರು ಅವರ ಮಂಡಳಿಗೆ ಹಂಚಿಕೆದಾರರು ಅವರ ಸದಸ್ಯರು ಥಿಯೇಟ್ರ್ ಮಾಲೀಕರು ಅವ್ರ ಸದಸ್ಯರು ಈಗ ಅವ್ರ ತೀರ್ಮಾನ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಈಗ ಥಿಯೇಟ್ರನ್ನು ಬಿಡಬಾರ್ದು ಮತ್ತು ಹಂಚಿಕೆದಾರರಿಗೆ ಹೇಳಬೇಕು ನೀವು ಹಂಚಿಕೆ ಮಾಡೋಕ್ಕೆ ಕೂಡುದು ಇದು ಅವರಲ್ಲಿರ್ತಕ್ಕಂಥ ಶಕ್ತಿ ಕರ್ನಾಟಕ ಸರ್ಕಾರ ನಾನು ಗಂಭೀರವಾಗಿ ಹೇಳ್ತೀನಿ ಕರ್ನಾಟಕ ಸರ್ಕಾರ ಇನ್ನೂ ಅದ್ಭುತವಾಗಿ ವಾದ ಮಾಡ್ಬೋದಾಗಿತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಅದ್ಭುತವಾಗಿ ವಾದ ಮಾಡ್ಬೋದಾಗಿತ್ತು ಇವರು ತಮ್ಮ ಸ್ವಂತ ಭ್ರಷ್ಟಾಚಾರಗಳಿಗೆ ಉನ್ನತವಾದ ಬಾರ್ ಬಾರಿ ವಕೀಲರುಗಳನ್ನು ನೇಮಿಸ್ಕೊಳ್ತೀರಿ ಇವತ್ತು ನಾಡಿನ ಗೌರವದ ಪ್ರಶ್ನೆ ನನ್ನ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಉನ್ನತವಾದಂಥ ವಕೀಲರನ್ನು ನೇಮಿಸ್ಬೇಕಾಗಿತ್ತು ಈಗಲೂ ಈ ಒಂದು ತೀರ್ಪನ್ನು ವಿಮರ್ಶೆ ಮಾಡಬೇಕು ಅಂಥೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕರ್ನಾಟಕ ಸರ್ಕಾರ ಮನವಿಯನ್ನು ಸಲ್ಲಿಸಬೇಕು ಇದ್ರ ಜೊತೆಗೆ ಫುಲ್ ಬೆಂಚ್ ಪೂರ್ತ ಬೆಂಚ್ಗೆ ಹೋಗಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಸಬೇಕಾಗಿದೆ ಹೋರಾಟ ಮಾಡುವವರಿಗೆ ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ ಹೋರಾಟ ಮಾಡೇ ಮಾಡ್ತೀವಿ ಹೋರಾಟ ಇದ್ದೇ ಇದೆ ಮತ್ತು ಈ ಕೊಡಪಲ್ಲಿ ಇದು ನೋಟಿಸ್ ಇದು ಇದು ನಮಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ನಿನ್ನೆ ಈ ನೋಟಿಸ್ ಯಾವುದಕ್ಕೆ ಅಂತಂದರೆ ಇಲ್ಲಿ ಕುಡ್ಕೊರಿ ಇನ್ನು ಓಟ್ ರೀಸ್ ಯಾವುದಕ್ಕೆ ಅಂದರೆ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಉಚ್ಚ ನ್ಯಾಯಾಲಯ ಒಂದು ಇದು ಕೊಟ್ಟಿದೆ ಅದಕ್ಕೆ ಇದಕ್ಕೋಸ್ಕರ ಅಲ್ಲ ಥಿಯೇಟ್ರಿಗೋಸ್ಕರ ಅಲ್ಲ ಸಿನಿಮಾಕ್ಕೋಸ್ಕರ ಅಲ್ಲ ಆದ್ದರಿಂದ ಹೋರಾಟ ಮಾಡ್ತೀವಿ ನಿಮಗೂ ಅರ್ಜೆಂಟ್ ಇದೆ ನಮಸ್ಕಾರ ಓಡ್ಬೋದು ಹೋಗಿ ಅರ್ಜೆಂಟ್ ಇಲ್ಲ ಇದು ಏನಾಗಿದೆ ಅಂತಂದರೆ ಇದು ಇಡೀ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಚಿಂತನೆ ಮಾಡಬೇಕು ರಾಜ್ಯ ಸರ್ಕಾರ ಜವಾಬ್ದಾರಿ ಜಾಸ್ತಿ ಇದೆ ಮತ್ತು ರಾಜ್ಯ ಸರ್ಕಾರ ತೀವ್ರವಾಗಿ ಇದನ್ನು ಗಮನಕ್ಕೆ ತೆಗೆದುಕೊಳ್ಬೇಕಾಗಿದೆ ಇದು ರಾಜ್ಯದ ಗೌರವ ಪ್ರಶ್ನೆ ಎಲ್ಲಕ್ಕಿಂತ ಹೆಚ್ಚಾಗಿ ಭಾಷೆ ಮೇಲೆ ನಡೆದಿರ್ತಕ್ಕಂಥ ದಾಳಿ ಆದ್ದರಿಂದ ರಾಜ್ಯ ಸರ್ಕಾರ ಭಾಳ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಬೇಕು ಅಂಥೇಳಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇವೆ ಇದು ಪ್ರದರ್ಶ ಆದರೆ ಹೋರಾಟ ಅನಿವಾರ್ಯ ಹೋರಾಟ ಮಾಡ್ತೀವಿ ಯಾವುದೇ ಹೆದರಿಕೆ ಆಗಲಿ ಯಾವುದಕ್ಕೆ ಬಗ್ಗುವ ಪ್ರಶ್ನೆ ಇಲ್ವೇ ಇಲ್ಲ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ Nişita